ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಇಡೀ ದೇಶದ ಇತಿಹಾಸದಲ್ಲಿ ಅತಿ ದೊಡ್ಡ ಬೆಳವಣಿಗೆಯೊಂದು ನಡೀತಾ ಇದೆ. ಇಡೀ ದೇಶದ ಜನ ಹುಬ್ಬೇರಿಸಿ ನೋಡುವಂತಹ ಬೆಳವಣಿಗೆ ನಡೀತಾ ಇದೆ. ಬಹು ವರ್ಷಗಳ ಬಳಿಕ ಕಂಡು ಕೇಳರಿಯದ ಬೆಳವಣಿಗೆ ಫಿಕ್ಸ್ ಅನ್ನುವಂಥ ಸುಳಿವು ಕೊಡ್ತಿರುವ ಬೆಳವಣಿಗೆಯ ಬಗ್ಗೆ ಮಾಹಿತಿ ನಿಮ್ಮ ಮುಂದೆ ಇಡ್ತಾ ಹೋಗ್ತೀವಿ. ಏನ್ ಹಾಗಾದ್ರೆ Pakistan ಮತ್ತು ಇಂಡಿಯಾ ನಡುವೆ ವಾರ್ ಟೆನ್ಷನ್ ತಾರಕಕ್ಕೇರಿರೋ ಹೊತ್ತಲ್ಲಿ ಬರ್ತಿರುವಂತಹ ಬಿಗ್ ನ್ಯೂಸ್ ನೋಡ್ತಾ ಹೋಗೋಣ. ಮಿಸ್ ಮಾಡದೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಸದ್ಯ ಈಗ ಇಡೀ ದೇಶ ಕಾಯ್ತಾ ಇರೋದು ಏನೋ ಒಂದು ಆಗ್ಬೇಕು, Pakistan ವನ್ನು ಹೊಡೆದು ಹಾಕ್ಬೇಕು ಅಂತ. ಎಷ್ಟು ದಿನ ಕಾಯ್ತಾರೆ ಅಂತ. ಇದಕ್ಕೂ ಮೊದಲು ಈ ಪ್ರಶ್ನೆಯನ್ನು ನಾವು ಮಾಡೋದಕ್ಕಿಂತ ಮುಂಚೆ ಒಂದು ವಿಷಯ ಅರ್ಥ ಮಾಡ್ಕೊಳ್ಬೇಕು. ಬಾಂಗ್ಲಾ ವಿಮೋಚನೆ ಆ ಟೈಮಲ್ಲಿ ಇಂದಿರಾ ಗಾಂಧಿಯವರು ಹೊಡಿಬೇಕೀಗ ಪಾಕ್ಗೆ ಅನ್ನುವಂಥ ಸೂಚನೆಯನ್ನ ಸೇನೆ ಕೊಟ್ಟಾಗ ಸೇನೆ ಮೊದಲ ಮಾತಲ್ಲಿ ಕೇಳಿದ್ದು, ಮೊದಲ ಮೀಟಿಂಗ್ ಅಲ್ಲಿ ಕೇಳಿದ್ದು ಬರೋಬ್ಬರಿ ಆರು ತಿಂಗಳನ್ನ ಸರಿಯಾಗಿ Pakistan ಕ್ಕೆ ಪಾಠ ಕಲಿಸಬೇಕು, ನಾವು ಅಂದುಕೊಂಡಿದ್ದಾಗಬೇಕು ಅಂದ್ರೆ ಕನಿಷ್ಠ ಆರು ತಿಂಗಳು ತಯಾರಿ ಕೊಡಿ ಅಂತ ಕೇಳಿದ್ರು. ಕೆಲವು ತಿಂಗಳುಗಳಲ್ಲೇ ಹೊಡೆಯಲಾಯ್ತು, ನುಗ್ಗಲಾಯ್ತು ಪಾಕ್ನ ಒಳಗಡೆ. ಇದು ಗೊತ್ತಿರುವಂತಹ ಇತಿಹಾಸ. ಈಗ ನಮ್ಗೆ ಆರು ತಿಂಗಳಲ್ಲ ಮೂರು ತಿಂಗಳು ಬೇಕಾಗಲ್ಲ, ಯಾಕಂದ್ರೆ ಟೆಕ್ನಾಲಜಿ ಮುಂದುವರೆದಿದೆ. ಜಾಗತಿಕವಾಗಿಯೂ ಭಾರತ ಇವತ್ತು ಸೂಪರ್ ಪವರ್ ಆಗಿ ಹೊರಹೊಮ್ಮಿರೋದ್ರಿಂದ ನಮ್ಮ ಸ್ಥಾನಮಾನನೇ ಬೇರೆ ಇರೋದು ಜಗತ್ತಿನಲ್ಲಿ. ಆರ್ಥಿಕವಾಗಿಯೂ ಕೂಡ ನಾವು ಟಾಪ್ ಲಿಸ್ಟ್ ಅಲ್ಲಿ ಇದ್ದೀವಿ, ಗೊತ್ತಿರೋದೆ. ಹಾಗಾಗಿ ಇವತ್ತಿನ ಪರಿಸ್ಥಿತಿ ಬೇರೆ. ಕನಿಷ್ಠ ಪಕ್ಷ ಒಂದು ತಿಂಗಳು ತಗೊಳ್ಬಹುದಾ ಹಾಗಾದ್ರೆ ಭಾರತ? ಅಂದುಕೊಂಡಂಗೇನೆ ಅವತ್ತು ಬಾಂಗ್ಲಾ ವಿಮೋಚನೆ, ಇವತ್ತು ಇನ್ನೊಂದು ಯಾವುದೋ ವಿಮೋಚನೆ, ಮೂರು ನಾಲ್ಕು ಪೀಸ್ ಆದ್ರೂ ಡೌಟ್ ಇಲ್ಲ ಅನ್ನೋದು ಎಕ್ಸ್ಪರ್ಟ್ ಒಪಿನಿಯನ್ ಆಗಿರೋ ಹೊತ್ತಲ್ಲಿ ಖೈಬರ್ ಪಖ್ತೂನ್ಖ್ವಾ, ಬಲೂಚಿಸ್ತಾನ ಪ್ರತ್ಯೇಕವಾಗಿ POK ಭಾರತದ ವಶಕ್ಕೆ ಸಿಕ್ಕಿ ಅಫ್ಘಾನಿಸ್ತಾನ ಏನು ಬಯಸ್ತಿದೆಯೋ ಅದು ಕೂಡ ನೆರವೇರುವಂಥ ಮೂರ್ನಾಲ್ಕು ಹೋಳಾಗುವಂಥ ಸಮಯ ಇದು, ರೈಟ್ ಟೈಮ್ ಅಂತ ಎಕ್ಸ್ಪರ್ಟ್ಸ್ ಒಪಿನಿಯನ್ ಬರ್ತಿರೋ ಹೊತ್ತಲ್ಲಿ ಹೇಳ್ತಾ ಇರೋದು ಕನಿಷ್ಠ ಒಂದು ತಿಂಗಳು ಬೇಡವಾ ಅಂತ. ಈಗ ಆ ಹತ್ತತ್ರ ಎರಡು ವಾರಗಳು ಕಳೀತಾ ಬಂದ್ವು. ಸೊ ಇನ್ನೂ ಒಂದು ವಾರ ತಗೊಳುತ್ತಾ ಅಥವಾ ಇನ್ನೊಂದು ಎರಡು ವಾರಗಳಾಗಬಹುದಾ ಭಾರತ ಹೆಡೆಮುರಿ ಕಟ್ಟೋದಕ್ಕೆ, ಪಾಕ್ಗೆ ತಿರುಗಿಸ್ಕೊಡೋಕೆ ಅನ್ನೋದು. ಈಗ ಮಾಕ್ ಡ್ರಿಲ್ಗೆ ಕರೆ ಕೊಟ್ಟಿದ್ದಾರೆ ದೇಶವ್ಯಾಪಿ. ಅಂದ್ರೆ ಆ ಇಂತಿಂಥ ಜಾಗಗಳನ್ನು ಗುರುತು ಮಾಡ್ತಾರೆ. ಬೆಂಗಳೂರಲ್ಲೂ ಶುರುವಾಗಿದೆ ತಯಾರಿ, ಕರ್ನಾಟಕದಲ್ಲಿ ಎಲ್ಲೆಲ್ಲಿ ನಡೆಯುತ್ತೆ. ಈ ರೀತಿ ದೇಶವ್ಯಾಪಿ ಇನ್ನೂರಕ್ಕೂ ಅಧಿಕ ಸ್ಥಳಗಳಲ್ಲಿ, ಅಂದ್ರೆ ಎಲ್ಲ ರಾಜ್ಯಗಳಲ್ಲೂ ಕೂಡ ಈ ಮಾಕ್ ಡ್ರಿಲ್ ನಡೆಯುತ್ತೆ. ಅಂದ್ರೆ ಯುದ್ಧದ ತಾಲೀಮು ಇದು. ಇಡೀ ದೇಶ ಯುದ್ಧಕ್ಕೆ ಸನ್ನದ್ಧ ಆಗೋ ರೀತಿಯಲ್ಲಿ, ಅಂದ್ರೆ ಅಲರ್ಟ್ ಆಗಿರ್ಬೇಕು. ಹಲವು ರಾಜ್ಯಗಳಲ್ಲಿ ಈ ವಾಯುದಾಳಿ ಆಗಬಹುದು, ಬೇರೆ ಬೇರೆ ಕಡೆಗಳಲ್ಲಿ ಅಂಥ ಸೂಕ್ಷ್ಮ ಪ್ರದೇಶಗಳಿರ್ತವೆ. ಹಾಗಾಗಿ ಅಲ್ಲಿರುವಂಥ ಜನರು ಈ ಜನರೇಷನ್ ಯುದ್ಧವನ್ನ ನೋಡಿಲ್ಲ. ಹಾಗಾಗಿ ಯುದ್ಧ ನಡೆದ್ರೆ ನಾವೇನ್ ಮಾಡ್ಬೇಕು, ರಾತ್ರಿಯ ಹೊತ್ತು ಹೇಗಿರತ್ತೆ, ಕರೆಂಟ್ ತೆಗಿತಾರೆ, ಆಗ ನಾವು ಬ್ಯಾಕಪ್ ಯೂಸ್ ಮಾಡಬಾರ್ದು, ಯಾವ ರೀತಿ ಕೆಲವು ದಿನಗಳ ಕಾಲ ನಾವು ಕಳಿಬೇಕಾಗತ್ತೆ, ಅಕಸ್ಮಾತ್ ಅಲ್ಲೇನೋ ದಾಳಿ ಶುರುವಾಯ್ತು ಅಂದ್ರೆ ಹೇಗಿರಬೇಕು, ಇಂಥ ಟ್ರೈನಿಂಗ್ ಅನ್ನ ಕೊಡೋದ್ರ ಜೊತೆ ಜೊತೆಗೆ ಯುದ್ಧದ ಸಮಯ ಬಂದಿದೆ ಅನ್ನುವಂಥ ಅಲರ್ಟ್ ಇಡೀ ದೇಶದಲ್ಲಿ ಸೈರನ್ ಮೊಳಗಿಸ್ತಾ ಇರೋದು. ಇದು ಮತ್ತೇನು ಅಲ್ಲ, ಸೈರನ್ ಮೊಳಗಿಸ್ತಾ ಇರೋದು ಅಂತ ಅರ್ಥ ಮಾಕ್ ಡ್ರಿಲ್ ಅಂದ್ರೆ. ಸೊ ಇದು ಈಗ ಇಡೀ ದೇಶ ಮೈ ನವಿರೇಳಿಸುವಂತೆ ಮಾಡಿದೆ. ಎಸ್, ಈಗೇನೋ ಮಾಡುತ್ತೆ ಪಾಕ್ ವಿರುದ್ಧ ಭಾರತ ಅನ್ನುವಂಥ ಕಡೆ ಕ್ಷಣದ ಈ ಕೌಂಟ್ ಡೌನ್ ಅಂತಾರಲ್ಲ, ಅಂತಹ ಸಿಚುವೇಶನ್ ಅಲ್ಲಿ ನಾವಿದ್ದೀವಿ. ಯಾಕಿಷ್ಟು ಇಂಪಾರ್ಟೆಂಟ್ ಮಾಕ್ ಡ್ರಿಲ್ ಅಂತ ಅನೌನ್ಸ್ ಮಾಡಿದ ತಕ್ಷಣ, ಗೃಹ ಇಲಾಖೆ ದೇಶವ್ಯಾಪಿ ಮಾಕ್ ಡ್ರಿಲ್ಗೆ ಅನೌನ್ಸ್ ಮಾಡಿದ ತಕ್ಷಣ ದೇಶದಲ್ಲೆಲ್ಲ ಚರ್ಚೆ ಶುರುವಾಗಿದೆ, ಎಸ್ ಯುದ್ಧ ಸ್ಟಾರ್ಟ್, ಈಗ ಸ್ಟಾರ್ಟ್ ಅಂತ. ಯಾಕೆ ಹಾಗೆ ಅಂತ ಹೇಳಿದ್ರೆ, ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ನಡೆದಿದ್ದು ಕಾರ್ಗಿಲ್ ಯುದ್ಧದ ಸಮಯದಲ್ಲೂ ಮಾಕ್ ಡ್ರಿಲ್ ಮಾಡಿಲ್ಲ. ಸಾವಿರದ ಒಂಬೈನೂರ ಎಪ್ಪತ್ತ ಒಂದರಲ್ಲಿ ಬಾಂಗ್ಲಾ ವಿಮೋಚನೆಯ ಸಮಯದಲ್ಲಿ ಇಂತಹ ತಾಲೀಮು ನಡೀತ ನಡೀತ ನಡೆದಿತ್ತು. ಅದಾದ ಮೇಲೆ ಇದೇ ಮೊದಲು ಐವತ್ತ ನಾಲ್ಕು ವರ್ಷಗಳು, ಬರೋಬ್ಬರಿ ಐದೂವರೆ ದಶಕಗಳ ಬಳಿಕ ಮತ್ತೆ ನಡೀತಾ ಇದೆ ದೇಶದಲ್ಲಿ ಮಾಕ್ ಡ್ರಿಲ್. ಇಡೀ ದೇಶದ ವ್ಯಾಪಿ ರಾಜ್ಯಗಳಲ್ಲಿ ನಡೀತಾ ಇದೆ ಅಂದ್ರೆ ದೇಶದ ಜನ ಈಗ ತುದಿಗಾಲಲ್ಲಿ ನಿಂತಿದ್ದಾರೆ, ಏನಾಗಬಹುದು ಏನಾಗಬಹುದು ಅಂತ. ಅಂಥದ್ದೊಂದು ಘಟನೆಗೆ ಇಡೀ ದೇಶ ಈಗ ಸಾಕ್ಷಿಯಾಗ್ಲಿದೆ ಅನ್ನೋದ್ರಲ್ಲಿ ಡೌಟೇ ಇಲ್ಲ. ಏನೇನಾಗಿದೆ ನೋಡಿ, ವಾಯುದಾಳಿ ಎಚ್ಚರಿಕೆಯ ಸೈರನ್, ಶತ್ರುಗಳ ವಾಯುದಾಳಿ ವೇಳೆ ಸೂಕ್ಷ್ಮ ಪ್ರದೇಶಗಳಲ್ಲಿ ಸೈರನ್ ಕಾರ್ಯಾಚರಣೆಯನ್ನ ಖಚಿತಪಡಿಸಿಕೊಂಡಿದೆ. ಈಗ ಗೃಹ ಇಲಾಖೆಯಿಂದ ಆರ್ಡರ್ ಆಗಿದೆ. ಯುದ್ಧದ ವೇಳೆ ರಕ್ಷಣೆಯ ಕುರಿತು ಆ ಪ್ರತಿ ಪ್ರತಿಕೂಲವಾದಂತಹ ಪರಿಸ್ಥಿತಿ ಎದುರಾದ್ರೆ ಏನ್ ಮಾಡಬೇಕು ಅಂತ ಅಲ್ಲಿರೋರ್ಗೆಲ್ಲ ತರಬೇತಿ ಕೊಡೋದು. ಕೆಲವು ಪ್ರದೇಶಗಳಲ್ಲಿ ಸ್ಥಾವರಗಳು ಸುರಕ್ಷಿತ ಆಗಿರೋದನ್ನ, ಪ್ರಮುಖ ದೇಶದ ಪ್ರಮುಖ ಸ್ಥಾವರಗಳೆಲ್ಲ ಸುರಕ್ಷಿತವಾಗಿರೋ ರೀತಿಯಲ್ಲಿ ಬಾಂಬ್ ದಾಳಿಗೆ ತುತ್ತಾಗದಂತೆ ನೋಡಿಕೊಳ್ಳೋದು, ಅದಕ್ಕೆ ತಯಾರಿ ಮಾಡ್ತಿದ್ದಾರೆ. ಸ್ಥಳಾಂತರ ಯೋಜನೆಯ ಪೂರ್ವಾಭ್ಯಾಸ, ದುರ್ಗಮ ಪ್ರದೇಶಗಳಿಂದ ನಾಗರಿಕರನ್ನ ಹೇಗೆ ಸ್ಥಳಾಂತರಿಸಬಹುದು, ರಕ್ಷಿಸಬಹುದು ಅಂತ ಅಣುಕು ಕಾರ್ಯಾಚರಣೆ ಅಂದ್ರೆ ಅದಕ್ಕೆ ತಾಲೀಮನ್ನ ಶುರು ಮಾಡ್ಲಾಗ್ತಿದೆ ದೇಶದಲ್ಲಿ. ಇದೆಲ್ಲವೂ ಕೂಡ ಯುದ್ಧದ ತಯಾರಿ. ಇದನ್ನ ಸುಮ್ ಸುಮ್ನೆ ಅಂತೂ ಮಾಡಲ್ಲ. ಒಂದು ಇಲಿ ಬೆಕ್ಕನ್ನ ಹೇಗೆ ಆಡ್ಸತ್ತೆ ಅನ್ನೋದು ನಿಮಗ್ ಗೊತ್ತು. ಆಡ್ಸಿ ಆಡ್ಸಿ ಕೊನೆಗೆ ಇಲಿನೇ ಕೇಳ್ಕೊಳ್ಬೇಕು, ಕೊಂದು ಬಿಡಪ್ಪ, ಕೊಂದ್ಬಿಡು ನನ್ನನ್ನ ಅಂತ. ಆ ರೀತಿಯಲ್ಲಿ ಈಗ ಭಾರತ Pakistan ವನ್ನ ಆಡಿಸ್ತಿರೋದು. ಅವರು ಯುದ್ಧಕ್ಕೂ ಮೊದಲೇ ಫೈರ್ ಮಾಡ್ತಿದ್ದಾರೆ ಮಾಡ್ತಿದ್ದಾರೆ. ಅಷ್ಟಿಷ್ಟಲ್ಲ, ಅಲ್ಲಿ LOC ಯಲ್ಲಿ ಕ್ಷಿಪಣಿ ಪ್ರಯೋಗ, ರಾತ್ರೋರಾತ್ರಿ ಅವರ ಅಭ್ಯಾಸ ಒಂದ್ ಕಡೆ ಆದ್ರೆ LOC ಯಲ್ಲಿ ಅಪ್ರಚೋದಿತ ದಾಳಿ ಮುಂದುವರಿತಿದೆ. ಯುದ್ಧ ಮಾಡೋದು ಎಷ್ಟು ಕಾಸ್ಟ್ಲಿನೋ ಅಷ್ಟೇ ಕಾಸ್ಟ್ಲಿ ಸೈನ್ಯವನ್ನ ತಯಾರಾಗಿಡೋದು, ಟ್ರಯಲ್ಗಳನ್ನ ಮಾಡೋದು, ಮದ್ದು ಗುಂಡು ಸೇನೆ ಅಲ್ಲಿ ಆಕ್ಟಿವ್ ಆಗಿ ಕೆಲಸ ಶುರು ಮಾಡ್ಬೇಕಾಗಿರುತ್ತೆ. ಅವ್ರಿಗೆ ಆಹಾರ ಮತ್ತೊಂದು ಎಲ್ಲ ವ್ಯವಸ್ಥೆಗಳು ಈಗಿಂದಾನೇ ಶುರು ಆಗ್ಬೇಕು. ಯುದ್ಧಕ್ಕೂ ಮೊದಲೇ ಒಂದು ತಿಂಗಳು ಟ್ರಯಲ್ ಮಾಡೋದು ಅಂದ್ರೆ ಅದು Pakistan ಕ್ಕೆ, ಬರಗೆಟ್ಟು ಹೋಗಿರುವಂತಹ ಬಿಕಾರಿ ಸ್ಥಾನಕ್ಕೆ ಸಿಕ್ಕಾಪಟ್ಟೆ ಕಾಸ್ಟ್ಲಿನೇ. ಸೊ ಕಂಗೆಡಿಸೋದು, ವೈರಿಯನ್ನ ಕಂಗೆಡಿಸುವಂತಹ ಕೆಲಸ ಒಂದ್ ಕಡೆ ಮಾಡ್ತಾ ಇದ್ರೆ, ನಮ್ಮ ದೇಶದಲ್ಲಿ ಸರ್ವ ರೀತಿಯ ತಾಲೀಮ್ ಮಾಡ್ಕೊಳ್ಬೇಕಲ್ಲ. ಅವರೇನೋ ಬರೀ ತಾಲೀಮು ಅಂದ್ರೆ ಟರ್ಕಿಯಿಂದ ಶಸ್ತ್ರಾಸ್ತ್ರ ತಗೊಂಡು ತರಿಸ್ಕೊಳ್ಳೋದು, ಚೀನಾದಿಂದ ವಿಮಾನ ತರಿಸ್ಕೊಳ್ಳೋದು ಅಷ್ಟೇ. ನಾವು ನಾಗರಿಕ ಸೇಫ್ಟಿ ನೋಡಬೇಕು, ಆರ್ಥಿಕವಾಗಿ ನಮ್ಮ ಸುರಕ್ಷತೆಯನ್ನು ನೋಡಬೇಕು, ಸವಾಲುಗಳನ್ನ ಎದುರಿಸೋದಕ್ಕೆ ತಯಾರಾಗಬೇಕು. ಅದಕ್ಕೆಲ್ಲ ಒಂದು ತಿಂಗಳು ಟೈಮ್ ತಗೊಳುತ್ತಾ? ಈಗ ಅರ್ಧ ತಿಂಗಳಾಗಿ ಹೋಗ್ತಾ ಇದೆ, ಹತ್ತತ್ರ ಹದಿನೈದು ದಿನಗಳ ಹತ್ತತ್ರ ಬರ್ತಾ ಇದೆ. ಸೊ ಒಂದು ತಿಂಗಳ ಒಳಗಡೆ ಭಾರತ ಹೊಡೆಯುತ್ತ? ಯುದ್ಧದ ತಾಲೀಮು ಈಗ ಮಾಕ್ ಡ್ರಿಲ್ ಶುರುವಾಯಿತು ಬುಧವಾರ ಅಂದ ತಕ್ಷಣ ಗುರುವಾರನೇ ಅಟ್ಯಾಕ್ ಆಗುತ್ತೆ ಅಂತ ಭಾವಿಸಬೇಕಾಗಿಲ್ಲ. ಯಾಕಂದ್ರೆ ಸಮಯ ಬೇಕಾಗಬಹುದು. ನಾನು ಎಕ್ಸಾಂಪಲ್ ಕೊಟ್ಟೆ, ಬಾಂಗ್ಲಾ ವಿಮೋಚನೆಯ ಸಮಯದಲ್ಲಿ ಸೈನ್ಯ ಎಷ್ಟು ಸಮಯ ಕೇಳಿತ್ತು. ಈಗ ಮುಂದುವರೆದಿರೋ ಟೆಕ್ನಾಲಜಿ ಇರೋದ್ರಿಂದ ಅದಕ್ಕಿಂತ ತ್ವರಿತಗತಿಯಲ್ಲಿ ಅಟ್ಯಾಕ್ ಮಾಡೋದಕ್ಕೆ ಅವಕಾಶಗಳಂತೂ ಇದೆ. ತಯಾರಿ ಭರ್ಜರಿಯಾಗಿ ಶುರುವಾಗಿದೆ. ಐವತ್ನಾಲ್ಕು ವರ್ಷಗಳ ಬಳಿಕ ಈ ಬಿಗ್ ಡೆವಲಪ್ಮೆಂಟ್ ಅನ್ನೋದು ಒಂದು. ಮತ್ತೊಂದು ಕಡೆ ನೋಡಿ, ಭಾರತಕ್ಕೆ ಯುದ್ಧಕ್ಕೂ ಮೊದಲೇ Pakistan ದಲ್ಲಿ ಭರ್ಜರಿ ಗೆಲುವು. Pakistan ದಲ್ಲಿ ಒಂದು ಪ್ರದೇಶದ ವಿಶ್ವಾಸವನ್ನ ಗೆದ್ದೇ ಬಿಟ್ಟಿದೆ ಭಾರತ. ಖೈಬರ್ ಪಖ್ತೂನ್ಖ್ವಾ ನಿನ್ನೆಷ್ಟೇ ಅದ್ರ ಬಗ್ಗೆ ರಿಪೋರ್ಟ್ ಮಾಡಿದ್ವಿ, ಯಾವ ರೀತಿ ಅವರು Pakistan ಹುಟ್ಟುಕೊಂಡಾಗ Pakistan ದ ಜೊತೆ ಮರ್ಜಾದ್ರು. ಬ್ರಿಟಿಷ್ ಕಾಲದಲ್ಲಿ ಆ ಪಶ್ತೂನಿಗಳು ಸಪರೇಟ್ ಆಗಿದ್ರು, ಅವ್ರು ಆಮೇಲೆ Pakistan ಜೊತೆ ಮರ್ಜ್ ಆದ್ರು. ಬಟ್ ಆ ರಾಷ್ಟ್ರೀಯತೆಯ ಮೇಲೆ ನಿರಂತರವಾದ ಒಂದು ದಾಳಿ ಹಾಕೊಂಡು ಬರ್ತಾ ಇದೆ ಪಶ್ತೂನಿಗಳ ಮೇಲೆ Pakistan. ಅಲ್ಲಿ ಬಲೂಚಿಸ್ತಾನ ಮತ್ತೆ ಪಶ್ತೂನಿಗಳು ಒಂದಾಗಿ ಹೋರಾಟ ಮಾಡೋಣ ಅಂತ ಆಗಾಗ ಕರೆ ಕೊಡ್ತಾನೆ ಇರ್ತಾರೆ. ಈ ಹೊತ್ತಲ್ಲಿ ನೋಡಿ, ಖೈಬರ್ ಪಖ್ತೂನ್ಖ್ವಾ ಕುರಾನ್ ಮೇಲೆ ಆಣೆ ಪ್ರಮಾಣ ಮಾಡಿಸಿ ಅಲ್ಲಿನ ಧರ್ಮಗುರುಗಳು ನಾವು ಭಾರತದ ಜೊತೆ ಸೇರಿ Pakistan ದ ವಿರುದ್ಧ ಯುದ್ಧ ಮಾಡೋಣ ಅನ್ನುವಂಥ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಈಗ ಭಾರತ ಯುದ್ಧ ಸಾರಲಿದೆ Pakistan ದ ಮೇಲೆ. ಈ ಹೊತ್ತಲ್ಲಿ ನಮ್ಮ ಮೇಲೆ ನಿರಂತರ ದೌರ್ಜನ್ಯ ಮಾಡ್ಕೊಂಡು ಬಂದಿರುವಂತಹ Pakistan ವನ್ನ ಸೋಲಿಸೋದಿಕ್ಕೆ ನಮ್ಮ ಸೈನಿಕರು, ಅಂದ್ರೆ ಅಲ್ಲಿ ವಿಮೋಚನೆಗೆ ಆ ನಿರಂತರವಾಗಿ ಹೋರಾಟ ಮಾಡ್ತಿರೋರೆಲ್ಲರೂ ಕೂಡ ಪಾಕ್ನ ವಿರುದ್ಧ ಯುದ್ಧ ಮಾಡುವ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಕುರಾನ್ ಮೇಲೆ ಆಣೆ ಮಾಡಿಸಿ, ಅವರ ಧರ್ಮದ ಪವಿತ್ರ ಗ್ರಂಥದ ಮೇಲೆ ಆಣೆ ಮಾಡಿಸಿ ಎಲ್ಲ ಧರ್ಮಗುರುಗಳು ಘೋಷಣೆಯನ್ನ ಮೊಳಗಿಸೇ ಬಿಟ್ಟಿದ್ದಾರೆ. ಯುದ್ಧ ಆರಂಭ ಆಗ್ತಾ ಇದೆ ಅನ್ನೋದಕ್ಕೆ ಇದು ಅತ್ಯಂತ ಮಹತ್ವದ ಸುಳಿವು. ಅಲ್ಲೂ ಕೂಡ ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಎನಿ ಟೈಮ್ ಭಾರತ ಯುದ್ಧ ಮಾಡೋಕೆ ಬಂದ್ರೆ Pakistan ದ ಮೇಲೆ ನಾವು ಯುದ್ಧ ಮಾಡೋಣ ಅಂತ. ಸೊ Pakistan ದ ಒಳಗಡೆನೆ ಒಂದು ಭಾಗ ನಮಗೆ ಸಪೋರ್ಟ್ ಯುದ್ಧಕ್ಕಿಂತ ಮೊದಲೇ ಕೊಡ್ತಿದೆ. ಇನ್ನು ಬಲೂಚಿಗಳು, ಬಲೂಚಿಸ್ತಾನ ಕೂಡ ಭಾರತದ ಜೊತೆಗೆ ನಿಲ್ಲುತ್ತೆ ಅಂತ ಸಂದರ್ಭ ಬಂದ್ರೆ ಡೌಟೇ ಇಲ್ಲ. ಯಾಕಂದ್ರೆ ಅವರು ಕೂಡ ಸ್ವಾತಂತ್ರ್ಯವನ್ನು ಬಯಸ್ತಿದ್ದಾರೆ. ರೈಟ್ ಟೈಮ್ ಆಗಿದೆ ಬಲೂಚಿಗಳಿಗೂ ಕೂಡ ಸ್ವತಂತ್ರ ಆಗೋದಕ್ಕೆ. ನಿರಂತರವಾಗಿ ದಾಳಿ ಮಾಡ್ಕೊಂಡು ಬರ್ತಿದ್ದಾರೆ. ಪಾಕ್ ಕೂಡ ಅವ್ರ ಜನರನ್ನ ಹೊಡೆದು ಹಾಕ್ತಿದೆ. ಹಾಗಾಗಿ ಸಾವು ನೋವು ಎಷ್ಟು ದಿನ, ನಾವು ಸ್ವತಂತ್ರರಾಗೋಣ ಭಾರತದ ಬಲದೊಂದಿಗೆ ಅಂತ ಅವರು ತಯಾರಾಗಿದ್ದಾರೆ. ಈಗ ನೋಡಿ, ನಿನ್ನೆಯಷ್ಟೇ Pakistan ದ ಮಿನಿಸ್ಟರ್ ಘೋಷಣೆಯನ್ನ ಮೊಳಗಿಸಿದ್ದಾರೆ. ಯುದ್ಧದ ಅಲರ್ಟ್ Pakistan ದಲ್ಲಿ ಘೋಷಣೆಯಾಗಿದೆ. ಎನಿ ಟೈಮ್ ಭಾರತ ದಾಳಿ ಮಾಡುತ್ತೆ, ಎನಿ ಟೈಮ್ ಪಿ ಒ ಕೆಯ ಮೇಲೆ ಮೊದಲು ಅವ್ರು ಹಿಟ್ ಮಾಡೋದು, ಅಲ್ಲಿ ಇಲ್ಲಿ ಡೈವರ್ಟ್ ಮಾಡೋದಕ್ಕೆ ನೋಡ್ತಿದ್ದಾರೆ. ಬಟ್ ಪಿ ಒ ಕೆಗೆ ಅವ್ರು ಮೊದಲು ಅಟ್ಯಾಕ್ ಮಾಡೋದು. ಸೊ ತಯಾರಾಗಿರಿ ಅನ್ನುವಂಥ ಅಲರ್ಟ್ ಅನ್ನ ಘೋಷಣೆ ಮಾಡಿದ್ದು ಸೈನ್ಯಕ್ಕೆ ಯುದ್ಧದ ಏನು ಅಲರ್ಟ್ ಅನ್ನ ಈಗ ಸರ್ಕಾರ ಅಲ್ಲಿ ಘೋಷಿಸೇ ಬಿಟ್ಟಿದೆ. ಇದಿಷ್ಟು ಪಾಕ್ ಮತ್ತು ಇಂಡಿಯಾ ಯುದ್ಧದ ಡೆವಲಪ್ಮೆಂಟ್. ಭಾರತ Pakistan ದ ಮೇಲೆ ಯುದ್ಧ ಸಾರೋದು ಗ್ಯಾರಂಟಿ ಅನ್ನೋದಕ್ಕೆ ಏನೇನು ಆಗ್ತಿದೆ ಅಂತ ಭಾರತೀಯ ನೌಕಾಪಡೆ ಮತ್ತು ಡಿ ಆರ್ ಡಿ ಒ ಜಂಟಿಯಾಗಿ ಸೋಮವಾರ ಮಲ್ಟಿ ಇನ್ಫ್ಲೂಯೆನ್ಸ್ ಗ್ರೌಂಡ್ ಮೇನ್ ಅಂದ್ರೆ ನೌಕಾ ರಕ್ಷಣಾ ವ್ಯವಸ್ಥೆ ಪರೀಕ್ಷೆಯನ್ನು ಯಶಸ್ವಿಯಾಗಿ ಮಾಡಿದೆ. ನೌಕಾ ರಕ್ಷಣಾ ವ್ಯವಸ್ಥೆ ಈಗ ನಾವು ಅಟ್ಯಾಕ್ ಆದ್ರೆ ಎದುರಿಸೋದಕ್ಕೆ ಮತ್ತು ರಿಟಾಲಿಯೇಟ್ ಮಾಡೋದಕ್ಕೆ ಎಲ್ಲ ರೀತಿಯಲ್ಲಿ ಸರಿ ಇದ್ದೀವಾ ಅನ್ನೋದನ್ನ ಪರೀಕ್ಷೆ ಮಾಡ್ಕೊಂಡಿರೋದು. ಅಂದ್ರೆ ಫೈನಲ್ ರಿಪೋರ್ಟ್ ಅನ್ನ ಮೋದಿ ಮುಂದೆ ಇಡ್ತಾ ಇರೋದು, ಯಾವ್ಯಾವ ವ್ಯವಸ್ಥೆ ಯಾವ ಹಂತದಲ್ಲಿದೆ ಅಂತ. ಈಗ ರಷ್ಯಾದಿಂದ ಬೇರೆ ಕಾಲ್ ಬಂದಿದೆಯಲ್ಲ, ಅಮೆರಿಕದಲ್ಲಿ ಸ್ಪೀಕರ್ ಅಲ್ಲಿ ಓಪನ್ ಆಗಿ ಹೇಳಿದ್ದಾರೆ ಭಾರತದ ಸಪೋರ್ಟ್ಗೆ ನಿಲ್ಲಿ ಅಂತ. ಸೊ ಅಮೆರಿಕ ಅಧಿಕೃತವಾಗಿ ಟ್ರಂಪ್ ಮತ್ತು ಅಲ್ಲಿನ ಎಲ್ಲ ಅತ್ಯಂತ ಪ್ರಮುಖ ನಾಯಕರುಗಳು ಟ್ರಂಪ್ ಟೀಮ್ನಲ್ಲಿ ಭಾರತದ ಪರ ಘೋಷಣೆಯನ್ನು ಮೊಳಗಿಸಿದ್ರು. ಈ ಹೊತ್ತಲ್ಲಿ ಈಗ ಅಧಿಕೃತವಾಗಿ ವಿಡಿಯೋ ಕೂಡ ಔಟ್ ಆಗಿದೆ. ಉಗ್ರ ನಿಗ್ರಹಕ್ಕೆ ಭಾರತದ ಜೊತೆಗೆ ನಾವು ನಿಂತು ಎಲ್ಲ ಬಲ ಏನೇನು ಬೇಕೋ ಅದನ್ನ ಒದಗಿಸೋಣ ಅಂತ. ರಷ್ಯಾ ಅಧ್ಯಕ್ಷರೀಗ ಮೋದಿಗೆ ಫೋನ್ ಮಾಡಿ ನಿನ್ನೆ ಅಷ್ಟೇ ಉಗ್ರರ ದಮನಕ್ಕೆ ಸಂಪೂರ್ಣ ಬೆಂಬಲ ಘೋಷಣೆ ಮಾಡಿದ್ದಾರೆ. ಅಂದ್ರೆ ಯಾವ ಬಗೆಯಲ್ಲಿ ಅವ್ರಿಗೆ ಆ ಸಹಕಾರ ಬೇಕೋ, ಶಸ್ತ್ರಾಸ್ತ್ರಗಳ ರೂಪದಲ್ಲೋ ಅಥವಾ ಇನ್ನೊಂದು ರೂಪದಲ್ಲೋ ಎಲ್ಲ ಬಗೆಯಲ್ಲೂ ನಾವು ಕೊಡೋಣ ಅಂತ ಜಪಾನ್ ಮುಂದೆ ಬಂದಿದೆ, ಈಗ ರಷ್ಯಾ ಮುಂದೆ ಬಂದಿದೆ, ಅಮೆರಿಕ ಕೂಡ ಘೋಷಣೆಯನ್ನ ಮೊಳಗಿಸಿದೆ. ಇದು ಯಾಕೆ ಕ್ರೂಷಿಯಲ್ ಆಗ್ತಿದೆ ಅಂತ ಕೇಳಿದ್ರೆ, ಭಾರತ ಒಂದು ಏರ್ ಸ್ಟ್ರೈಕ್ ಮಾಡುವಾಗ ಯಾರಿಗಾದ್ರೂ ಹೇಳಿತ್ತಾ? ಬೇರೆ ದೇಶಗಳಿಗೆ ಹೇಳಿತ್ತಾ? ಪುಲ್ವಾಮಾ ದಾಳಿಯಾಗಿ ಏರ್ ಸ್ಟ್ರೈಕ್ ಮಾಡುವಾಗ ಯಾರಿಗೂ ಹೇಳಿರಲಿಲ್ಲ, ಹೋಯ್ತು ಹೊಡಿತು ಅಷ್ಟೇ. ಆದ್ರೆ ಈಗ ಎಲ್ರಿಗೂ ಹೇಳಿದೆ. ವಿಶ್ವಸಂಸ್ಥೆಯಲ್ಲಿ Pakistan ಕ್ಕೆ ಎಂಥ ಮುಖಭಂಗ ಆಗಿದೆ ಅಂದ್ರೆ ತಾನೇ ಹೋಗಿ ಚಪ್ಪಲಿಯಲ್ಲಿ ಹೊಡೆಸ್ಕೊಂಡು ಬಂದಿದೆ Pakistan. ಎಲ್ಲಾ ರಾಷ್ಟ್ರಗಳು, ಬಹುತೇಕ ಎಲ್ಲ ರಾಷ್ಟ್ರಗಳು, ಟರ್ಕಿ ಮತ್ತೆ ಚೀನಾ ಬಿಟ್ಟು ಹದಿಮೂರು ರಾಷ್ಟ್ರಗಳು ಕೂಡ ಭಾರತದ ಜೊತೆಗೆ ಗಟ್ಟಿಯಾಗಿ ನಿಂತು Pakistan ಕ್ಕೆ ಹೆಸರು ಹೇಳಿ ತಪ್ಪರಾಕಿ ಹಾಕಿದ್ವು. ನಿನ್ನೆ ಯು ಎನ್ ಎಸ್ ಸಿ ಅಲ್ಲಿ ಭರ್ಜರಿ ಬೆಳವಣಿಗೆ ಆಗಿದೆ. ಲಷ್ಕರ್ ತೊಯ್ಬಾದ ಲಿಂಕ್ ಈ ಆ pahalgam ದಾಳಿಗೆ ಸಂಬಂಧಪಟ್ಟಂತೆ Pakistan ದ ಬಣ್ಣ ಗೊತ್ತಿರೋದೇ, ಹೆಚ್ಚಿನ ಒಳ್ಳೆಯತನ ಪ್ರದರ್ಶನಕ್ಕೆ ಬರೋದು ಬೇಡ Pakistan ಅಂತ ಹದಿಮೂರು ರಾಷ್ಟ್ರಗಳು ಯು ಎನ್ ನಲ್ಲಿ ಚಾಟಿ ಬಿಸಿರಿ ಚಪ್ಪಲಿ ಏಟು ಕೊಟ್ಟು ಕಳಿಸಿರೋದನ್ನು ಗಮನಿಸಿದೀವಿ ನಾವು. ಅಷ್ಟರ ಮಟ್ಟಿಗೆ Pakistan ಈಗ ಜಾಗತಿಕವಾಗಿ ಮುಖಭಂಗವನ್ನು ಅನುಭವಿಸಿದೆ. ಈ ಹೊತ್ತಲ್ಲಿ ಭಾರತದ ಪರ ನಾವಿದ್ದೀವಿ, ನೀವು ನುಗ್ಗು ಹೊಡಿರಿ ಅನ್ನುವಂಥ ಸಂದೇಶ ವಿಶ್ವದ ಬಲಿಷ್ಠ ರಾಷ್ಟ್ರಗಳಿಂದ,
Yes, uh, we uh, look, we um, we have great sympathy for what's happening over there, and we want to stand with our allies. I, I, I think um, India is a, a very important partner to us in so many ways. I hope that the trade uh, negotiations work out well between the two countries. No one asked me about tariffs. I'm glad. Uh, um, yes, um, but uh, a critically important relationship for us, and such a large population and such an important country. And, and India uh, has to stand against terrorism there as well. We'll do everything we can in the U S to support those efforts. And I, I think that's all part of this relationship as it develops.
Top ಕಂಟ್ರಿಗಳಿಂದ ಈಗ ಬಂದಿರೋದು. ಇದೆಲ್ಲ ಏನು ಅರ್ಥ ಕೊಡ್ತಾ ಇದೆ? ಭಾರತ ಎಲ್ಲ ರಾಷ್ಟ್ರಗಳ ಮುಂದೆ ಸಾಕ್ಷಿ ಇಟ್ಟಿತ್ತು Pakistan ದ ಇನ್ವಾಲ್ವ್ಮೆಂಟ್ ಮುಂದೆ. ಇದು ಅನಿವಾರ್ಯ ಆಗಿತ್ತು, ಯಾಕಂದ್ರೆ ನಾಳೆ ನಾವು ದೊಡ್ಡ ಸ್ಟೆಪ್ ಅನ್ನ ತಗೊಳ್ಬಹುದು, ಅದು ಜಾಗತಿಕವಾಗಿ ಎಲ್ಲರಿಂದ ವಿಶ್ವಾಸಕ್ಕೆ ಒಳಗಾಗಬೇಕಲ್ವಾ, ಎಲ್ಲರಿಂದಲೂ ಬಲ ಸಿಗಬೇಕಲ್ವಾ? ಹಾಗಾಗಿ ಎಲ್ಲರ ಮೊರೆ ಹೋಗಿತ್ತು. ಈಗ ಎಲ್ಲ ಕಡೆಯಿಂದ ನಮಗೆ ಬೆಂಬಲ ಸಿಗ್ತಿದೆ, ಕಾಲ್ ಮೇಲೆ ಕಾಲು ಸಪೋರ್ಟ್ ಮಾಡಿ ವಿಶ್ವದ ಗಣ್ಯಾತಿ ಗಣ್ಯ ನಾಯಕರಿಂದ. ಹಾಗಾಗಿ Pakistan ವನ್ನು ಹೊಡೆದು ಹಾಕುವಂತಹ ಸಮಯ ಕೊನೆಗೂ ಕೂಡ ಪಕ್ವವಾಗಿದೆ ಅನ್ನೋದು ವೆರಿ ವೆರಿ ಕ್ಲಿಯರ್. ಸಾವಿರದ ಒಂಬೈನೂರ ಎಪ್ಪತ್ತೊಂದರ ಬಳಿಕ ನಡೀತಾ ಇರುವಂತಹ ಐವತ್ನಾಲ್ಕು ವರ್ಷಗಳಲ್ಲಿ ಮೊದಲ ಬಾರಿಗೆ ನಡೀತಾ ಇರುವಂತಹ ಮಾಕ್ ಡ್ರಿಲ್ ಭಾರತದ ಬಿಗ್ ಸ್ಟೆಪ್ ಬಿಗ್ ಸ್ಟೆಪ್ನ ಸುಳಿವನ್ನ ಕ್ಲಿಯರ್ ಆಗಿ ಕೊಡ್ತಾ ಇದೆ. ನೋಡಿ, ಇನ್ನು ಭಾರತ ರಷ್ಯಾದಿಂದ ವಿಶೇಷವಾದ ಒಂದು I N S Tamal ಅನ್ನುವಂಥ ನೌಕೆಯನ್ನ ತರಿಸ್ ತರಿಸ್ಕೊಳ್ತಾ ಇದೆ. ಈ ತಿಂಗಳ ಕೊನೆಗೆ ಅದು ಬಂದು ಇಲ್ಲಿ ಲ್ಯಾಂಡ್ ಆಗತ್ತೆ. ರಷ್ಯಾದಿಂದ ಈಗಾಗಲೇ ಹೆಗಲ ಮೇಲೆ ಇಟ್ಕೊಂಡು ಫೈರ್ ಮಾಡುವಂತಹ ಅತ್ಯಂತ ಮುಂದುವರಿದ ಏರ್ ಡಿಫೆನ್ಸ್ ಸಿಸ್ಟಮ್ ಅನ್ನ ತರಿಸ್ಕೊಳ್ತಿರೋದಕ್ಕೆ ಡೀಲ್ ಆಗಿದೆ. ಅದು ಕ್ವಿಕ್ ಆಗಿ ಫಾಸ್ಟ್ ಟ್ರ್ಯಾಕ್ ಕೆಲವೇ ದಿನಗಳಲ್ಲಿ ಬಂದು ತಲುಪತ್ತೆ. ಈ ತಿಂಗಳ ಕೊನೆಗೆ ನೋಡಿ, I N S Tamal ಶತ್ರು ಪಾಳ್ಯದ ರೆಡಾರ್ ಕಣ್ತಪ್ಪಿಸಿ ನಿಖರವಾಗಿ ಹೊಡೆದು ಹಾಕೋದು. ಮೂರ್ ಮೂರ್ ಸಾವಿರ ಕಿಲೋಮೀಟರ್ ವ್ಯಾಪ್ತಿಯಲ್ಲಿ ಇದರ ಕಾರ್ಯಾಚರಣೆ ನಡೆಯುತ್ತೆ. ಹಡಗುಗಳನ್ನ ಧ್ವಂಸ ಮಾಡಬಲ್ಲಂತ ಬ್ರಹ್ಮೋಸ್ ಕ್ಷಿಪಣಿ ಕೇಳಿರ್ತೀರಾ ನೀವು, ಅದನ್ನ ಉಡಾಯಿಸುವಂತ ತಾಕತ್ತಿರುವಂತ I N S I N S Tamal ಬಂದಿಳಿತಾ ಇದೆ. ರಷ್ಯಾ ನಿರ್ಮಿತ ಅತ್ಯಾಧುನಿಕ ಬಹು ಉದ್ದೇಶಿತ ಯುದ್ಧ ನೌಕೆ ಭಾರತಕ್ಕೆ ಬಂದಿಳಿತಾ ಇರೋದು ಭಾರತದ ನೌಕಾಪಡೆಗೆ ಬಹುದೊಡ್ಡ ಬಲ, ಆನೆ ಬಲವನ್ನೇ ತಂದು ಕೊಡ್ತಾ ಇದೆ. ಸೊ ಇದೆಲ್ಲ ತಯಾರಿಗಳು ಲಾಂಗ್ ಟರ್ಮ್ಗೆ ಯುದ್ಧ ನಡೆಯುವಂಥ ಸ್ಪಷ್ಟ ಸೂಚನೆ ಕೊಡ್ತಾ ಇದ್ದು, ಬೇಕು ಒಂದು ತಿಂಗಳು ಬೇಕು Pakistan ವನ್ನ ಸರಿಯಾಗಿ ಆಟ ಆಡಿಸ್ಬೇಕು, ಕಂಗಾಲಾಗಬೇಕು. ನೀರಿಲ್ಲ, ದುಡ್ಡಿಲ್ಲ, ಇರೋ ದುಡ್ಡನ್ನು ಕೂಡ ಈಗಲೇ ಫೈರ್ ಮಾಡಿ ಕ್ಷಿಪಣಿ ಉಡಾಯಿಸಿ ಉಡಾಯಿಸಿ ಕಳ್ಕೊಂಡು Pakistan ಹೊರಗಡೆಯಿಂದ ಬರುವಂತ ಫಂಡು ಸ್ಟಾಪ್ ಆಗಿ ಕಂಗಾಲಾಗಿ ಹೋಗ್ಬೇಕು. ಮತ್ತಷ್ಟು ಸೈನಿಕರ ರಾಜೀನಾಮೆನೂ ಕೊಡಬೇಕು. ಅಲ್ಲಿ ಭೂಕಂಪನೂ ಆಗ್ತಿದೆ ಪಾಪ. ಈಗ ಕರೆಕ್ಟ್ ಟೈಮಿಗೆ ಸರಿಯಾದ ಹೊಡೆತ ನೇಚರಿಂದ ಕೂಡ ಸರಿಯಾದ ಹೊಡೆತ ತಿಂದ ಮೇಲೆ Pakistan ಎಲ್ಲ ಬಗೆಯಲ್ಲಿ ಸೋತು ಸುಣ್ಣವಾದ ಮೇಲೆ Pakistan ಕಾದು ಕಾದು ಬೆಂದು ಹೋದ ಮೇಲೆ Pakistan ಹೊಡಿಬೇಕು. ಹಂಗಂತ ಎಷ್ಟೆಷ್ಟೋ ತಿಂಗಳು ಅಂತಲ್ಲ, ನಮ್ಗೆ ಇಲ್ಲಿ ತಯಾರಿ ಮಾಡ್ಕೊಳಕ್ ಒಂದು ತಿಂಗಳು ಬೇಕು. ಬಹುತೇಕ ಮೇ ಅಂತ್ಯದಲ್ಲಿ ಯುದ್ಧ ಫಿಕ್ಸ್ ಅಂತ ಅನಿಸ್ತಾ ಇದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.